Adhya newsನ ಸಮಸ್ತ ವೀಕ್ಷಕರಿಗೂ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ. ನಾನು ಸತೀಶ್ ಪವಾರ್, Adhya newsನೊಂದಿಗೆ. ಸದೃಢ ದೇಹ ಮತ್ತು ಉತ್ತಮ ಆರೋಗ್ಯವನ್ನು ಹೊಂದಬೇಕಾದರೆ ನಿರಂತರ ಯೋಗಾಭ್ಯಾಸ ಅಗತ್ಯವಾಗಿದೆ ಎಂದು ಹಿರಿಯ ಸಿವಿಲ್ ನ್ಯಾಯಾಧೀಶರಾದಂತಹ ಸೌಭಾಗ್ಯ ಬುಷೇರ್ ಹೇಳಿದರು. ಪಟ್ಟಣದ ಜೂನಿಯರ್ ಕಾಲೇಜು ಆವರಣದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ, ನ್ಯಾಯವಾದಿಗಳ ಸಂಘ, ಹಾಗೆಯೇ ತಾಲೂಕು ಆಡಳಿತ, ಪತಂಜಲಿ ಯೋಗ ಕೇಂದ್ರ, ಚನ್ನಮ್ಮಾಜಿ ಯೋಗ ಕೇಂದ್ರ ಮತ್ತು ತಾಲೂಕಿನ ವಿವಿಧ ಇಲಾಖೆಗಳ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಭಾರತ ದೇಶದ ಎಲ್ಲ ಪ್ರಜೆಗಳು ಉತ್ತಮ ಆರೋಗ್ಯವನ್ನು ಹೊಂದುವ ಉದ್ದೇಶದಿಂದ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಯವರು ಈ ಯೋಗ ದಿನಾಚರಣೆಯನ್ನು ಚಾಲನೆ ನೀಡಿದ್ದಾರೆ. ಎಲ್ಲರೂ ಸಹ ಯೋಗ ಮಾಡುವ ಮೂಲಕ ನಿರೋಗಿಗಳಾಗಿ ಅಂತ ಸಹ ಹೇಳಿದರು. ಈ ಸಂದರ್ಭದಲ್ಲಿ ಚನ್ನಗಿರಿ ಈಶ್ವರ ವಿದ್ಯಾಲಯದ ಸಂಚಾಲಕರಾದ ತಾರಕ ಸಹ ಮಾತನಾಡಿದರು. ಹಾಗೆಯೇ ಚೆನ್ನಮ್ಮಾಜಿ ಯೋಗ ಕೇಂದ್ರದ ಶಿಕ್ಷಕ ಜಯಣ್ಣ ಸಹ ಮಾತನಾಡಿದರು. ಈ ಸಂದರ್ಭದಲ್ಲಿ ಪತಂಜಲಿ ಯೋಗ ಶಿಕ್ಷಕರಾದಂತಹ ವಸಂತ ಗುರೂಜಿಯವರು ಎಲ್ರಿಗೂ ಸಹ ಯೋಗವನ್ನು ಒಂದು ಕಲಿಕೆಯನ್ನು ಕಲಿಸಿಕೊಟ್ರು. ಕಾರ್ಯಕ್ರಮದಲ್ಲಿ JMFC ನ್ಯಾಯಾಧೀಶರಾದಂತಹ ಶಮಾ ಶ್ರೀವತ್ಸ, ಹಾಗೆಯೇ 1ನೇ ಹೆಚ್ಚುವರಿ ನ್ಯಾಯಾಧೀಶರಾದಂತಹ ಮಹಾಲಕ್ಷ್ಮಿ ಜಿ, ಹಾಗೆಯೇ ASP ಆಗಿಂತಹ ಸ್ಯಾಮ್ ವರ್ಗೀಸ್ ರವರು, ಹಾಗೆಯೇ ಪೊಲೀಸ್ ವೃತ್ತ ನಿರೀಕ್ಷಕರಾದಂತಹ ರವೀಶ್ ರವರು, ತಹಶೀಲ್ದಾರ್ ಆದಂತಹ NJ Nagaraj, ಹಾಗೆಯೇ EO Uttam ರವರು, BO ಜಯಪ್ಪರವರು, CDPO Nirmala, ಪುರಸಭೆ ಮುಖ್ಯಾಧಿಕಾರಿ ಕೃಷ್ಣ ಟಿ ಕಟ್ಟಿಮನಿ, ಹಾಗೆಯೇ ಶ್ರೀದೈವ ಸಂಸ್ಕೃತಿ ಪ್ರತಿಷ್ಠಾನದ ಬೋಧಿಸ್ವಾಮಿ, ಚನ್ನಗಿರಿ ಚೆನ್ನಮ್ಮಾಜಿ ಲಯನ್ಸ್ ಕ್ಲಬ್ನ ಅಧ್ಯಕ್ಷ ಸುರೇಶ್ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಪ್ರಾರಂಭ ಆಯಿತು. 2014 ಡಿಸೆಂಬರ್ 11ರಲ್ಲಿ ಮೊಟ್ಟ ಮೊದಲ ಬಾರಿಗೆ ನಮ್ಮ ದೇಶದ ಪ್ರಧಾನಿಗಳಾದಂತಹ ನರೇಂದ್ರ ಮೋದಿಜಿಯವರು UNAದಲ್ಲಿ ಅನೌನ್ಸ್ ಮಾಡಿದ್ರು. ನಾವು ಯೋಗ ದಿನಾಚರಣೆಯನ್ನು ಜೂನ್ 21ರಲ್ಲಿನೇ ಯಾಕೆ ಮಾಡ್ತೀವಿ ಅಂತ ಹೇಳಿದ್ರೆ, ನಮ್ಮ ಪ್ರಾಚೀನ ಭಾರತದ ಇತಿಹಾಸದಲ್ಲಿನೇ ಇದೆ. ಇದೊಂದು ಜೂನ್ 21 ಒಂದು ಉತ್ತರ ಗೋಳಾರ್ಧದಲ್ಲಿ
ಅಭ್ಯಾಸ ಮಾಡೋಣ. ಎಲ್ಲರೂ ಸೊಂಟದ ಮೇಲೆ ಕೈ ಇಟ್ಕೊಳ್ಳಿ. ಕಾಲು 11ರ ಆಕಾರದಲ್ಲಿ ಇಟ್ಕೊಳ್ಳಿ. ಮೂಲೆ ನೋಡಬಾರ್ದು. ಮೂಲೆ ನೋಡಿದಾಗ ಏನಾಗ್ತದೆ, ಭಾರ ಎರಡು ಕಾಲ ಮೇಲೆ ಸರಿಯಾಗಿ ಬೀಳಲ್ಲ. ಎರಡು ಕಾಲನ್ನ 11ರ ಆಕಾರದಲ್ಲಿ ಇಟ್ಕೊಳ್ಳಿ. ಆಗ ಎರಡು ಕಾಲ ಮೇಲೆ ಸಮನಾಗಿ ಭಾರ ಬೀಳ್ತದೆ. ಮೊದಲು ಕುತ್ತಿಗೆ ಸಡಿಲ ಮಾಡುವಂತ ಆಸನ ವ್ಯಾಯಾಮವನ್ನು ಮಾಡೋಣ. ಉಸಿರು ತಗೊಳ್ಳಿ. ಉಸಿರು ಬಿಡ್ತಾ ಕತ್ತನ್ನ ಕೆಳಗೆ ಬಗ್ಸಿ, ಗತ್ತ ಎದೆಗೆ ತಾಕ್ಬೇಕು. ಉಸಿರು ತಗೊಳ್ತಾ ಮೇಲೆ, ಉಸಿರು ಬಿಡ್ತಾ ಹಿಂದೆ, ಉಸಿರು ತಗೊಳ್ತಾ ಮೇಲೆ, ಉಸಿರು ಬಿಡ್ತಾ ಕೆಳಗೆ, ಉಸಿರು ತಗೊಳ್ತಾ ಮೇಲೆ, ಉಸಿರು ಬಿಡ್ತಾ ಕೆಳಗೆ. ಕಣ್ಣನ್ನ ಬಿಟ್ಟು ಮಾಡಿ. ಉಸಿರು ತಗೊಳ್ತಾ ಮೇಲೆ, ಉಸಿರು ಬಿಡ್ತಾ ಕೆಳಗೆ, ಉಸಿರು ತಗೊಳ್ತಾ ಮೇಲೆ, ಉಸಿರು ಬಿಡ್ತಾ ಹಿಂದೆ. ಇನ್ನೊಂದ್ಸರಿ ಉಸಿರು ತಗೊಳ್ತಾ ಮೇಲೆ, ಉಸಿರು ಬಿಡ್ತಾ ಕೆಳಗೆ, ಉಸಿರು ತಗೊಳ್ತಾ ಮೇಲೆ, ಉಸಿರು ಬಿಡ್ತಾ ಕೆಳಗೆ, ಉಸಿರು ತಗೊಳ್ತಾ ಮೇಲೆ.
ಹಾಗೆ ಈಗ ಉಸಿರನ್ನು ತಗೊಂಡು ಉಸಿರನ್ನು ಬಿಡ್ತಾ ಕಿವಿಯನ್ನ ಭುಜಕ್ಕೆ ತಾಗಿಸ್ಬೇಕು, ಪಕ್ಕಕ್ಕೆ ಬಾಗಿಸ್ಬೇಕು. ಉಸಿರು ತಗೊಳ್ಳಿ, ಉಸಿರನ್ನು ಬಿಡ್ತಾ ನಮ್ಮ ನಮ್ಮ ಎಡಗಡೆಗೆ ಬಾಗಿ, ಎಲ್ಲರೂ ಎಡಗಡೆಗೆ ಬಾಗಿ. ಉಸಿರು ತಗೊಳ್ತಾ ಮೇಲೆ, ಉಸಿರನ್ನು ಬಿಡ್ತಾ ಬಲಗಡೆ. ಉಸಿರು ತಗೊಳ್ತಾ ಮೇಲೆ, ಉಸಿರನ್ನು ಬಿಡ್ತಾ, ಉಸಿರು ತಗೊಳ್ತಾ ಮೇಲೆ, ಉಸಿರನ್ನು ಬಿಡ್ತಾ, ಉಸಿರು ತಗೊಳ್ತಾ ಮೇಲೆ, ಉಸಿರನ್ನು ಬಿಡ್ತಾ ಹೇಳ್ಕೊಳ್ಳಿ. ಬೆನ್ನು ನೇರ ಇರಲಿ, ಬೆನ್ನು ನೇರ ಇರಲಿ. ಹರ್ನಿಯಾ ಸಮಸ್ಯೆ ಬರೋಲ್ಲ ಇದನ್ನ ಮಾಡೋದ್ರಿಂದ, ಮತ್ತೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಬರೋಲ್ಲ. ಬಡಿತಾ ಇರಿ. ರೈಟ್, ತುಂಬಾ ಚೆನ್ನಾಗಿ ಮಾಡಿದ್ರಿ. ಮತ್ತೆ ಪಾದಗಳನ್ನ ತೆಗೆದುಕೊಳ್ತಾ ಕೈಗಳ ಮೇಲೆ ನಮಸ್ಕಾರ ಸ್ಥಿತಿ, ಕರಮೂಲಗಳನ್ನ ಜೋಡಿಸಿ ಮೇಲೆ ಜಗ್ಬೇಕು. ಕರಮೂಲಗಳನ್ನ ಜೋಡಿಸಿ ಹಿಂದೆ ಬೆರಳುಗಳು ದೇಹ ಹಾಗೇನೆ ಸುಲಭವಾದನ್ನು ನೋಡ್ತದೆ. ಬೆರಳುಗಳನ್ನ ಲಾಕ್ ಮಾಡ್ಕೊಳ್ತದೆ, ಕೈಗಳು ಸಡ್ಲ ಬಿಡ್ತದೆ. ಅದಕ್ಕೆ ಹೇಳೋದು ಯೋಗ ಅಂದ್ರೆ ಅದನ್ನ ಎಕ್ಸ್ಟೆಂಡ್ ಮಾಡೋದು, ಎಕ್ಸ್ಟೆಂಡ್ ಮಾಡೋದೇ ಯೋಗ. ಇಲ್ಲಿಂದ ತುದಿಗಾಲ ಮೇಲೆ ನಿಂತ್ಕೊಳ್ಳಿ, ಉಸಿರಾಟ ಮಾಡಿ. ಇದು ಸ್ಥಿತಿ, ಈ ಸ್ಥಿತಿಯಲ್ಲಿ ಉಸಿರಾಟ ಮಾಡಬೇಕು. ಈ ಆಸನ ಮಾಡೋದ್ರಿಂದ ಮಕ್ಕಳ ಎತ್ತರ ಬೆಳವಣಿಗೆಗೆ ಲಾಭ ಆಗ್ತದೆ. ನಮ್ಮ.